Hi friends, welcome back to my YouTube channel. ಇವತ್ತಿಂದ ಬೆಳಗಿನ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಯಾಕಪ್ಪ ಅಂತ ಹೇಳಿದ್ರೆ, ನನ್ನ ಫ್ರೆಂಡ್ ಮನೆಗೆ ಹೋಗ್ತಾಯಿದ್ದೀವಿ ಇವತ್ತು. ಬಾಯಲ್ಲಿ ಬಂಗಾರಿ. ನನ್ನ ಫ್ರೆಂಡ್ ಮನೆಗೆ ಹೋಗ್ತಾಯಿದ್ದೀವಿ, ಪೂರ್ಣಿ ಮನೆ ಅಂತ. ಅವ್ರ ಮೀನ್ಸ್ ಅವಳು ನನಗೆ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು, ಕ್ಲೋಸ್ ಫ್ರೆಂಡು. ನಾನು ಅವಳು ಎಲ್ಲರ ಹೊರಗಡೆ ಹೋಗಬೇಕು ಅಂದರೆ ಅವಳಿಗೆ ಕರ್ಕೊಂಡು ಹೋಗೋದು, ಅವಳು ನನಗೆ ಕರ್ಕೊಂಡು ಹೋಗೋದು. ಸೊ ಈಗ ಅವ್ರ ಮನೆಗೆ ಬಾ ಬಾ ಅಂತ ಕರೆದ್ಲು. ಇವತ್ತು ಹೋಗೋಣ ಅಂತ, ನಾಳೆ ಬರ್ತೀನಿ ನಾಳೆ ಬರ್ತೀನಿ ಅಂತಿದ್ದೆ. ಅವಳು ಇವತ್ತು ಬಾ ಅಂದ್ಲು. ನೋಡಿ ನನ್ನ ಮಗಳು. ಹಾಯ್ ಹೇಳು, ಇದು ಬಿಡು. ಯಾರ ಮನೆಗೆ ಹೋಗ್ತಾ ಇರೋದು? ಪೂರ್ಣಿ ಆಂಟಿ ಮನೆನಾ? ಎಷ್ಟಿಷ್ಟ ಪೂರ್ಣಿ ಆಂಟಿ?
ಇದು ಮೂರಟ.
<laughs> ತುಂಬ ಇಷ್ಟ ಅದು, ಮೂರು ಇಷ್ಟ ಅಲ್ಲ. ಹೋಗಿ ಏನು ಮಾತಾಡ್ತೀಯ ಅವ್ರ ಹತ್ರ?
ಇದು ಹಿಂಗೆ ಹಿಂಗೆ ಹಂಗೆ ಹಿಂಗಲ್ಲ ಅಲ್ಲೇ.
ಹಂಗೆ ಹಿಂಗೆ ಅಂತ ಮಾತಾಡ್ತೀಯಾ? ನೋಡಿ ಫ್ರೆಂಡ್ಸ್, ಇಷ್ಟೇ ಸಿಂಪಲಾಗಿ ರೆಡಿ ಆಗಿದ್ದೀವಿ. ಈಗ ಹೋಗಬೇಕು. ಅವಳು ಬರ್ತಾಳಂತೆ, ಮಾರ್ಕೆಟಿಗೆ ಬಂದು ನನಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಳೆ. ಕಾಯ್ತಾ ಇದ್ದೀನಿ ರೆಡಿಯಾಗಿ. ಅವಳು ಬಂದರೆ ಈ ಕಡೆ ನಾನು ಬಸ್ಸಿಗೆ ಹೋದರೆ. ಇವತ್ತು ನನ್ನ ಫ್ರೆಂಡ್ ಮನೆಗೆ ಹೋಗ್ತೀನಿ. ನನ್ನ ಫ್ರೆಂಡ್ ಮನೇಲಿ ಏನೆಲ್ಲ ಮಾಡ್ತೀವಿ, ಎಲ್ಲಿಂದ ಎಲ್ಲಿಗೆ ಹೋಗ್ತೀವಿ, ಪ್ರತಿಯೊಂದು ವ್ಲಾಗಲ್ಲೂ ನನ್ನ ಫ್ರೆಂಡನ್ನ ತೋರಿಸ್ತೀನಿ ಫ್ರೆಂಡ್ಸ್. ಆದಷ್ಟು ನನ್ನ ಫ್ರೆಂಡನ್ನ ತೋರ್ಸೋಕೆ ಟ್ರೈ ಮಾಡ್ತೀನಿ. ಅವಳು ಹ್ಞೂ ಅಂದರೆ ತೋರಿಸ್ತೀನಿ, ಹ್ಞೂ ಅಂದಿಲ್ಲ ಅಂದರೂ ತೋರಿಸ್ತೀನಿ ನೋಡಿ, ಆಯಿತಾ ಫ್ರೆಂಡ್ಸ್? ಎಲ್ಲರೂ ವ್ಲಾಗ್ ನೋಡ್ತಾ ಇದ್ದೀರಾ, ಹಾಗೆ ಹೋಗ್ತಿದ್ದೀರಾ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಯಾರೂ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡೈಲಿ ವ್ಲಾಗ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋ ನೋಡಿ. ನಾನು ಪ್ರತಿಯೊಂದು ವ್ಲಾಗು ಇನ್ಮೇಲೆ ಅಪ್ಲೋಡ್ ಮಾಡ್ತೀನಿ. ಸ್ಟ್ಯಾಂಡ್ ತೊಗೊಂಡಿದ್ದೀನಿ, ವೀಡಿಯೋ ಸ್ಟ್ಯಾಂಡು. ಅದರೊಳಗೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಅದು ತೊಗೊಂಡಿದ್ದೀನಿ, ವ್ಲಾಗ್ ಮಾಡ್ತೀನಿ. ನನ್ನ ಮಗಳು ನೋಡಿ ಹೇಗೆ ಸರ್ಕಸ್ ಮಾಡ್ತಿದ್ದಾಳೆ ನೋಡಿ. ಓಯ್, ನನ್ನ ಮಗಳು ಹೆವಿ ಸೌಂಡ್ ಮಾಡ್ತಾಳೆ ಫ್ರೆಂಡ್ಸ್, ನೋಡಿ ಇಲ್ಲಿ. ಅದು ನಿಂತ್ಕೊಂಡು ಆಟ ಆಡ್ತಾನೇ ಇರ್ತಾಳೆ. ಅವಳು ಸೌಂಡಿಗೆ ತಲೆನೋವು ಬಂದ್ಬಿಟ್ಟಿರುತ್ತೆ ನೋಡಿ. ನಾನು ಏನಾರ ಮಾತಾಡಬೇಕು ಅಂದರೆ ಅವಳು ಹಂಗೆ ಗಲಾಟೆ ಮಾಡೋದು ಸ್ಟಾರ್ಟ್ ಮಾಡ್ತಾಳೆ. ಏನು ಮಾಡ್ತಾರ ನೀನು? ಹಾಂ ಫ್ರೆಂಡ್ಸ್, ಇನ್ಮೇಲೆ ಡೈಲಿ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಕುಕ್ಕಿಂಗ್ ವ್ಲಾಗ್ ಆಗಲಿ, ಡೈಲಿ ವ್ಲಾಗು, ನನ್ನ ಮಗಳು ಡೈಲಿ ರೊಟೀನು ಎಲ್ಲ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳೋದು ಮಾತ್ರ ಮರಿಬೇಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮಗಳು ಹತ್ತದು. ಲೈಕ್ ಮಾಡಿ, ಶೇರ್ ಮಾಡಿ.
ಇಲ್ಲಿ ಹೇಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಟಚ್ ಮಾಡಿ.
ಸಬ್ಸ್ಕ್ರೈಬ್ ಅನ್ನ. ಇವಾಗಷ್ಟೇ ನನ್ನ ಫ್ರೆಂಡಿಗೆ ಫೋನ್ ಮಾಡಿದ್ದೆ, ಈಗ ಬಸ್ ಹತ್ತಿದಾಳಂತೆ. ಈಗ ಒಂದು ಹಾಫ್ ಆನ್ ಅವರಲ್ಲಿ ಬರ್ತಾಳೆ ಫ್ರೆಂಡ್ಸ್. ಈಗ ಹೋಗಬೇಕು ನೋಡಿ. ನನ್ನ ಮಗಳು ಆಗಲೇ ಸ್ಲಿಪ್ಪರ್ ಹಾಕ್ಕೊಂಡು ಕೂಡ ರೆಡಿ ಆಗಿಬಿಟ್ಟಿದ್ದಾಳೆ.
ಬಟ್ಟೆ.
ಎಲ್ಲಿ ಬರ್ತಿದ್ದಾರೆ?
ಇಲ್ಲಲೇ ಇರಲೇ.
ಬಸ್ಸಲ್ಲಿ ಬರ್ತಾಯಿದ್ದಾಳೆ ಫ್ರೆಂಡ್ಸ್. ಇನ್ನೊಂದು ಹಾಫ್ ಆನ್ ಅವರು ನಾನು ಹೋಗಬೇಕು. ಒಂದು ಕಾಲು ಗಂಟೆ ಲೇಟಾಗಿ ಹೋಗೋಣ ಅಂತ ಹೇಳಿ ಕಾಯ್ತಾ ಇದ್ದೀನಿ. ಯಾಕಂದರೆ ಅವಳು ಬರೋದಕ್ಕೆ ಅರ್ಧ ಗಂಟೆ ಆಗುತ್ತೆ, ನಾನು ಹೋಗೋಕ್ಕೆ 5 ಮಿನಿಟ್ಸ್ ಆಗುತ್ತೆ. ಅಷ್ಟರೊಳಗೆ ನಾನು ಕಾಯಬೇಕಾಗತ್ತೆ. ಹಾಫ್ ಆನ್ ಅವರ್ ಕಾಯಬೇಕು ಅಂದರೆ ಆಗುತ್ತಾ ಫ್ರೆಂಡ್ಸ್? ಅದಕ್ಕೆ ಅವಳು ಬರಲಿ ಅಂತ ಕಾಯ್ತಾ ಇದ್ದೀನಿ. ಬಂದರೆ ಹೋಗ್ತೀನಿ, ತೋರಿಸ್ತೀನಿ ನೋಡಿ ನನ್ನ ಫ್ರೆಂಡ್ ಎಷ್ಟು ಚೆನ್ನಾಗಿದ್ದಾಳೆ ಅಂತ, ಹೇಗೆ ಮಾತಾಡ್ತಾಳೆ ಅಂತ ನೋಡಿ ಬ್ಲಾಗಲ್ಲಿ ತೋರಿಸ್ತೀನಿ. ಫ್ರೆಂಡ್ಸ್, ಕಾಯ್ತಾ ಇದ್ದೀನಿ, ಇನ್ನೂ ಬಂದಿಲ್ಲ ಅವಳು. ಹಾಯ್ ಫ್ರೆಂಡ್ಸ್, ನೋಡಿ ನನ್ನ ಫ್ರೆಂಡ್ ಬಂದಿದ್ದಾಳ. ಹೇಳೆ.
ಹಾಯ್ ಹಾಯ್ ಮೇಡಮ್.
ಅವಳು ಮಾಡಿದ್ಲು ನೋಡಿ ಫ್ರೆಂಡ್ಸ್. ಇಷ್ಟೋ ತನಕ ಕಾದು ಇವಾಗ ಬಂದಿದ್ದಾಳೆ. ಏನು ತಗೊಳಕ್ ಹೋಗ್ಬೇಕೆ ಮಾರ್ಕೆಟಿಗೆ? ನೋಡೋಣ ಬಾರೆ. ಇವಾಗಷ್ಟೇ ನನ್ನ ಫ್ರೆಂಡ್ ಮನೆಗೆ ಬಂದ್ವಿ ನೋಡಿ. ಇಲ್ಲಿ ನಾಯಿ ಮರಿ ಇಟ್ಕೊಂಡು ನನ್ನ ಮಗಳು ಆಟ ಆಡ್ತಿದ್ದಾಳೆ. ಅಮ್ಮ ಬೇಕಾ ನಾಯಿ? ಹಾಂ ಬೇಕಮ್ಮ?
ಇಡ್ಕ ಕುತ್ಕೊಂಡು ಆಟಾಡ್ಸು.
ನೋಡಿ ಫ್ರೆಂಡ್ಸ್.
ಅವಳಿಗೆ ಹಿಂಗ ಅನ್ಬೇಕು, ಹಿಂಗ ಅನ್ಬೇಕು, ಹಿಂಗೆ. ಚಾರಿ ಏನ್ ಮಾಡಿದೆ ಅದಕ್ಕೆ? ಚಾರಿ ಕೇಳಕ್ಕೆ ನೆಕ್ತತ. ಅಯ್ಯೋ,
ಬಟ್ಟೆ ತೆಗಿ ಒಂದು. ಫ್ರೆಂಡ್ಸ್, ಇವಾಗ ರೀಲ್ಸ್ ಮಾಡೋಣ ಒಂದೆರಡು ಅಂತೇಳಿ ನಾನು ನನ್ನ ಫ್ರೆಂಡ್ ಮಾಡ್ತಾಯಿದ್ದೀವಿ ನೋಡಿ. ರೆಡಿ ರೆಡಿ ಆಗಿದ್ದಾಳೆ. ಇವಾಗ ರೀಲ್ಸ್ ಮಾಡಬೇಕು. ರೀಲ್ಸ್ ಮಾಡಿ ಮನೆಗೆ ಹೋಗ್ತಾನೆ. ಇವಾಗ ಹೊರಡೋ ಟೈಮ್ ಬಂದಿದೆ. ನನ್ನ ಮಗಳು ಅಳ್ತಾ ಇದ್ದಾಳೆ, ಇವಾಗ ಹೋಗಬೇಕು. ಪೂರ್ಣಿ ಬಾಯ್, ಹೋಗಿ ಬರ್ತೀನಾ? ಇರು ಅಂತಿದ್ದಾಳೆ, ಇರೋಕ್ಕಾಗಲ್ಲ ಫ್ರೆಂಡ್ಸ್. ನಮ್ಮ ಮನೆಯವ್ರು ಬಾ ಅಂತ ಹೇಳ್ತಿದ್ರಿ, ಹೋಗಬೇಕು. ನೋಡಿ ನನ್ನ ಫ್ರೆಂಡ್ಸ್ನ ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ.
ಸಣ್ಣ ಹೊರಟ್ರ ಊರಿಗೆ.
ಪೂರ್ಣಿಮಾ ಜೊತೆ ಪಾಪ ಹೋಗಿದ್ದಾಳೆ. ಈಗ ಹೋಗೋ ಸಮಯ ಬಂದಿದೆ, ಹೋಗಬೇಕು.
ಪಪ್ಪಿ ಕೊಡು ಬಂಗಾರಿ, ಪಪ್ಪಿ ಕೊಡುವ, ಫೋಟೋ ತೆಗಿತಿದ್ದಾರೆ.
ಊರೂರು ತಣ್ಣಗಿದೆ. ಟೈಮ್ ಹೋಗಿದ್ದು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ ಫ್ರೆಂಡ್ಸ್. ಇವಳಿಗೆ ತುಂಬ ನಾಚಿಕೆ, ಮಾತಾಡಿ ಅಂದರೆ ಮಾತಾಡ್ತಾ ಇಲ್ಲ ನೋಡಿ.
ಇರು ಅಂತಂದ್ರೆ ಹೋಗ್ತೀನಿ ಹೋಗ್ತೀನಿ ಅಂತ
ಹೋಗ್ತಿದ್ದೀವಾ? ಏ ಇಲ್ಲ, ಅಲ್ಲಿ ಬೈತಾರೆ, ಹೋಗ್ಬೇಕು ಫ್ರೆಂಡ್ಸ್. ಹೋಗ್ತಾ ಇದೀವಿ ಇವಾಗ.
ಸಣ್ಣ ನಿಮ್ಮ ಅಮ್ಮ ಹೋಗ್ಲಿ, ನೀನು ಅಲ್ಲೇ ಇರು.
ಬಸ್ ಬರುತ್ತೆ, ಬಸ್ಸಿಗೆ ಹೋಗ್ಬೇಕು.
ಹೊಡಿ ನಿಮ್ಮ ಅಮ್ಮಂಗೆ.
ಈಗ ಹೋಗ್ತೀವಿ. ಇಲ್ಲ ಇರ್ತೀಯ ಬಂಗಾರಿ?
ಹಾಂ, ಹ್ಞೂ, ಇಲ್ಲೇ ಇರ್ತೀನಿ ಅಂತ.
ಇರ್ತೀಯಾ?
ಪುಣ್ಯ ಆಂಟಿ ಮನೇಲೇ ಇರ್ತೀನಿ.
ಪಪ್ಪ ಹೊಡಿತತೆ.
ಬರಲ್ಲ ನಾನು ಊರಿಗೆ, ಬರಲ್ಲ ಊರಿಗೆ.
ಬರಲ್ವಾ?
ಇಲ್ಲ.
ಹ್ಞೂ, ಇರು ನಿಮ್ಮ ಪೂರ್ಣಿ ಅಂತ ಜೊತೆ.
ನಾವಿಲ್ಲೇ ಚಾನಲಲ್ಲಿ ಆಟ ಆಡ್ಕೊಂಡು ಇರ್ತೀವಿ. ಹೇಳ್ ಸಣ್ಣ.
ಓಯ್, ಹೋಗಿ ಹಾಯ್ ಫ್ರೆಂಡ್ಸ್, ಇವಾಗಷ್ಟೇ ಮನೆಗೆ ಬಂದು ಜಸ್ಟು ಬಂದುಬಿಟ್ಟು ಮನೆಯಲ್ಲಿ ಸಾಂಬಾರು ಮಾಡೋಣ ಅಂತ ಹೇಳಿ ಗೊಜ್ಜು ಮಾಡಿದ್ದೀನಿ, ಟೊಮೊಟೊ ಗೊಜ್ಜು ಅನ್ನಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ್. ಈ ವ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವ್ಲಾಗ್ ಇಷ್ಟ ಆದರೆ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you, bye.